ಈ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಇದು ಕಥೆನೇ ಇದೆ ನಾನು ಇದನ್ನ ಬಿಟ್ಟಿಲ್ಲ ನನ್ನ ಮರ್ತು ಬಿಟ್ಟ ಐತೆ ಒಂಬತ್ತು ಹತ್ತು ತಿಂಗ್ಳಾಗ್ಬಿಟ್ಟು ನಾನು ಕರದ್ರೆ ಅದು ಬರುತ್ತೋ ಬರಲ್ವ ನನ್ನ ಮರ್ತು ಬಿಟ್ಟೈತೆ ಅವಮಾನ ಆಗುತ್ತೇನೆ ಯಾರನ್ನೇ ನನ್ನ ಬಗ್ಗೆ ಅಂತ ಕಥರು ಅಂತ ಬಹಳ ಮನ್ಸಲ್ಲಿ ಬಂದಲಾಯ್ತು ಏನೋ ಒಂದು ಪ್ರೀತಿಯಿಂದ ಒಂದು ನಂಬಿಕೆ ಇಟ್ಟು ಕರೆದೆ ನನ್ನ ಮಕ್ ನನ್ನ ಹತ್ರನೇ ಮುಖ ಕೊಟ್ಟು ನಿಂತ್ಕೊಳ್ತು ಅವಾಗ ನನ್ನ ಅಲ್ಲಿ ಕಣ್ಣಲ್ಲಿ ಕಣ್ಣೀರು ಬಂದಿದೆ ಏನಂದ್ರೆ ಇದು ನನ್ನ ಯಾವುದೇ ಕಾರಣಕ್ಕೆ ಒಂದು ತೊಂದರೆನೇ ಕೊಟ್ಟಿಲ್ಲ ಎಲ್ಲೂ ನನ್ನ ತಳ್ಳದಾಗಲಿ ಬಿಡೋದ ಏನು ಮಾಡಿಲ್ಲ ನಾನು ಇಷ್ಟು ದಿನ ಸಾಕೈತೆ ಅಂದ್ರೆ ಅದ್ರ ಗುಣ ನಾನು ಸತ್ರೂನು ತಿರ್ಸಕ್ಕಾಗಲ್ಲ ನಾನು ಬದುಕಿದಾಗ ಏನಾಗ್ಬಾರ್ದು ನಾನು ಬೇಕಾದ್ರೆ ಮಣ್ಣು ಆದಮೇಲೆ ಈಗ ಆಗಿರೋದು ಅರ್ಜುನ್ ದುಃಖ ತಂದಿದೆ ನಾನು ಇದ್ದಾಗ ಎಲ್ರಿಗೂ ನಮಸ್ಕಾರ ನಾಲ್ಕು ವರ್ಷಗಳ ಹಿಂದೆ ಜನರಲ್ಲಿ ಒಂದು ರೀತಿಯ ಭಯವನ್ನ ಹುಟ್ಟಿಸಿದಂತ ಆನೆ ಈಗ ಸಾಧು ಆಗಿದ್ದಾನೆ ನಾಗರಹೊಳೆಯಲ್ಲಿ ಸೆರೆಯಾದಂತ ಆನೆ ಇವನು ಮಾಸ್ತಿ ನೋಡಿ ಈಗ ಎಷ್ಟು ಸೌಮ್ಯ ಸ್ವಭಾವದವನಾಗಿದ್ದಾನೆ ಮತ್ತೆ ಇನ್ನೊಂದು ನಮ್ಮ ಕನ್ನಡದ ಆಸ್ತಿ ಇವನು ಸಾಮಾನ್ಯದವನಲ್ಲ ಇವನು ನಮ್ಮ ಕನ್ನಡ ಭಾಷೆನ ಅರ್ಥ ಮಾಡ್ಕೋತಾನೆ ಆತರ ಒಂದು ಅಪರೂಪದ ಆನೆ ನಮ್ಮ ಮಾಸ್ತಿ ಬನ್ನಿ ಇವತ್ತು ನಮ್ಮ ಮಾಸ್ತಿನ ಪರಿಚಯ ಮಾಡ್ಕೊಳ್ಳೋಣ ಮಾವುತ್ರು ಇದ್ದಾರೆ ನಮ್ಮ ಜೊತೆ ಈಗ ನಿಮ್ಮ ಮಾಸ್ತಿನ ಎಲ್ಲಿ ಸೆರೆ ಹಿಡಿದ್ರಿ ಅಭಿ ಅಂತ ಮಾಸ್ತಿ ಸೆರೆ ಹಿಡಿದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸೆರೆ ಹಿಡಿದ್ರು ಸರ್ ಅದನ್ನ ಸೆರೆ ಹಿಡಿದು ಇವಾಗ ನಾಲ್ಕು ವರ್ಷ ಕಳೀತಾ ಬಂದಿದೆ ನೀನು ಬಂದಾಗಿಂದ ನಾನೇನೇ ಪಳಗಿಸಿ ಮತ್ತೆ ಈಚೆ ತಗೊಂಡಿದ್ವಿ ಮತ್ತೆ ಇನ್ನೊಬ್ಬ ಜೊತೆ ಇದ್ದಾನೆ ಸೋನಿ ಅಂತ ಅವರಿಬ್ರು ಸೇರಿ ಮಾಡಿರೋದು ಯಾರು ಇಬ್ರು ಚೇಂಜ್ ಆಗಿರೋ ಇಬ್ರು ಮಾಡಿದ್ವಿ ಇಬ್ರು ಈಗ ಯಾಕೆ ಸೆರೆ ಹಿಡಿದ್ರು ಇದು ಮೊದಲು ಪುಂಡಾನೇ ಆಗಿತ್ತು ಮೇಡಮ್ ಪುಂಡಾನೆ ಆಗಿತ್ತು ಪುಂಡಾನೆ ಆಗಿತ್ತು ಮತ್ತೆ ಅಲ್ಲಿ ಬಾಳ ಆವಳಿ ಮಾಡ್ತಿತ್ತು ಆವಳಿ ಮಾಡ್ತಾ ಮತ್ತೆ ಅಲ್ಲಿ ಬೆಳೆ ನಾಸ ಎಲ್ಲ ಮಾಡ್ತಿತ್ತು ಆವಾಗ ನಾಗರಳ್ಳಿ ಸೈಡ್ ಕುಟ್ಟ ಅದರಿಂದ ಸೆರೆ ಹಿಡಿದು ಇಲ್ಲಿ ತಗೊಂಡ್ಬಂದು ಟ್ರೈನ್ ಮಾಡಿ ನಾವು ಇದನ್ನ ಟ್ರೈನ್ ಮಾಡಿ ಈ ಹೊರಗಡೆ ತಂದ ಎಷ್ಟು ವರ್ಷ ಈಗ ಇವನಿಗೆ ಇದಕ್ಕೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಅಷ್ಟೇ ಆ ಇಲ್ಲಿ ಬಂದ ಮೇಲೆ ಅಣ್ಣ ಈ ಕ್ರಾಲ್ ಅಲ್ಲಿ ಪಳಗಿಸ್ ಮೇಲೆ ತುಂಬಾ ಕಷ್ಟ ಏನಾದ್ರು ಆಯ್ತಾ ತುಂಬಾ ಟಾರ್ಚರ್ ಏನಾದ್ರು ಟಾರ್ಚರ್ ಇತ್ತು ಅವಾಗ ಬಹಳ ರ್ಯಾಶ್ ಇತ್ತು ಆನೆ ಮಾಸ್ತಿ ಮಾಸ್ತಿ ಅಷ್ಟೇ ರ್ಯಾಶ್ ಮತ್ತೆ ಕೋಪ ಮದದಲ್ಲಿತ್ತು ಹೌದಾ ಯಾವ ಆನೆಗೂ ಎದುರ್ತಿರ್ಲಿಲ್ಲ ಹ್ಮ್ ಬಹಳ ಮದದಲ್ಲಿತ್ತು ತುಂಬಾ ಮದದಲ್ಲಿ ಮದದಲ್ಲಿತ್ತು ಅಂದ್ರೆ ಅವಾಗ ಬಂದಾಗ ನಾಲ್ಕು ವರ್ಷದಿಂದ ಇನ್ನು ಹೆಂಗು ನಾಲ್ಕು ವರ್ಷ ಚಿಕ್ಕವನು ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನೆ ಒಂಥರ ಮಕ್ಕಳು ತರ ಈಗ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂದ್ರೆ ಅದು ನಮ್ಮ ಮನೆಯವರನ್ನ ನಾನು ಅಷ್ಟೊಂದು ಇಷ್ಟಪಡ್ತೀನಿ ಬಿಡಲ್ವಾ ಮಾಸ್ತಿ ಅಂದ್ರೆ ನನ್ಗೊಂದ್ರೆ ದೇವ್ರು ಮತ್ತೆ ಮಕ್ಕಳು ಮಕ್ಕಳು ತರ ನಮ್ ತಂದೆ ತಾಯಿ ತರ ಅಂದ್ರೆ ನನಗೆ ಇದು ಮೊದಲನೇ ಅನುಭವ ಇದಕ್ಕೂ ಇದು ಮೊದಲನೇ ಮುಂಚೆ ಮುಂದೆ ಹೋಗಕ್ಕೆ ಇದು ಮೊದಲನೇ ಅನ್ಭವ ನನಗೂ ಮೊದಲನೇ ಅನ್ಭವ್ ಓಪನ್ ಹೇಳ್ತೀನಿ ಇದು ನನಗೂ ಮೊದಲನೇ ಅನುಭವ ಇದು ಮುಂದೆ ಯಾವ್ದ್ ಕಾರ್ ಹೋಗ್ರೆ ಇದಕ್ಕೂ ಮೊದಲನೇ ಅನ್ಭವ ಅವ್ರು ನಿಮ್ಮ ಸಂಬಂಧ ಒಂದು ಒಂಥರ ಗಟ್ಟಿ ಬಿಡಿಸಲಾಗದು ಅಂತ ಚೆನ್ನಾಗಿದೆ ನನಗೂ ಅದಕ್ಕೂ ಒಂಥರ ಅಣ್ಣ ತಂದಿರು ಮತ್ತೆ ಅಪ್ಪ ಮಕ್ಕಳು ಒಂಥರ ಮನೆಯರ್ತಾರ ಮನೆಯವ್ರ್ ಹೆಂಗೆ ರೆಸ್ಪಾನ್ಸ್ ಮಾಡ್ತೀನಿ ಮನೆ ಜೊತೆ ಅದೇ ತರ ನೀವು ಇವ್ ಕ್ರಾಲ್ ಕ್ರಾಲ್ಗ್ ಹಾಕ್ದಾಗ ತುಂಬಾ ಕುಂಡ ಆಗಿದ್ದ ತುಂಬಾ ಹಿಂಸೆ ಕೊಡ್ತಿದ್ದ ಅಂತ ಯಾವ ರೀತಿ ಹಿಂಸೆ ಕೊಟ್ಟವ್ ಯಾವ ರೀತಿ ನೋವು ಅನುಭವ್ಸಿದ್ರ ಅಂದ್ರೆ ಕಾಲ್ಗೆ ಹಾಕಿದಾಗ ಅದು ಹತ್ರಕ್ಕೆ ಏನು ತಗತ್ತಿರಲಿಲ್ಲ ಏನೇ ಕೊಟ್ರೂನೆ ಹಿಡ್ಕೊಂಡ್ ಬಿಡೋದು ಎಳೆಯೋದು ಆತರ ಬಹಳ ಡೇಂಜರ್ ಯಾವ ರೀತಿ ನೋವ ಆಗಿದೆಯಾಗ ನೀವು ನೋವ್ ಆಗೇನಿಲ್ಲ ಮೇಡಮ್ ಅವಾಗ ಸ್ವಲ್ಪ ರ್ಯಾಶ್ ಮಾಡ್ತಿತ್ತು ಅಂದ್ರ ನಾವೆಲ್ಲಕ್ಕು ರೆಡಿ ಆಗಿರ್ಬೇಕಲ್ಲ ಮೇಡಮ್ ನಾವು ಆನೆ ನಾನೇ ಪಳಗಸ್ತೀವಿ ಅಂತಂದ್ರೆ ನಾವ್ ಎಲ್ಲಕ್ಕೂ ರೆಡಿ ಆಗಿರ್ಬೇಕು ಇಲ್ಲ ಅಂದ್ರೆ ಬಾಳಕಷ್ಟ ಇಂದ್ರ ನಿಂದ ನಿಂದ ನಿಮಗೂ ಅದು ಮೊದಲನೇ ಅನುಭವ ಆ ಅನುಭವ ಸರ್ ಯಾವುದು ನೋ ಕ್ರಾಲ್ ಮಾಡ್ಕಿರಲಿಲ್ಲ ಮಾಡಿರಲಿಲ್ಲ ಇದೆ ಮೊದಲು ಎಷ್ಟು ಧೈರ್ಯವಾಗಿ ನಿಂತ್ಕೊಂಡ್ರಿ ಇಷ್ಟು ಪುಂಡಾನೇನ ಪಲಗಿಸಬೇಕು ಅಂತ ತುಂಬಾ ಧೈರ್ಯ ಬೇಕು ಅಂದ್ರೆ ನನ್ಗಿಂತ ಎಲ್ಲಾ ಹಿರಿಯರ ಆಶೀರ್ವಾದ ಮತ್ತೆ ದೇವ್ರ ಆಶೀರ್ವಾದ ಸರ್ ಸರ್ ನಡೆಯ ನಿಂದ ಸರ್ ಸರ್ ಎಲ್ಲ ದೇವರ ಆಶೀರ್ವಾದ ಸರ್ ಸರ್ ವಿರೋ ಹೋಗದ ಸರ್ ಸರ್ ದೇವರ ಆಶೀರ್ವಾದ ಎಲ್ಲಗಿಂತ ಹೆಚ್ಚಾಗಿ ಇಲ್ಲಿ ಹಿರಿಯರದು ಮತ್ತೆ ದೇವರ ಆಶೀರ್ವಾದದಿಂದ ಇಷ್ಟು ಮಾಡ್ಕೊಂಡ್ ಬಂದಿದ್ದೀನಿ ಇವಾಗ ಎಲ್ಲಾರು ಕ್ಯಾಪ್ಚರ್ ಏನಾರ ಕರ್ಕೊಂಡು ಹೋಗ್ತೀರಾ ಕ್ಯಾಪ್ಚರ್ ಮೇಡಂ ಟ್ರೈ ಹೆಚ್ಚಾಗಿ ಕ್ಯಾಪ್ಚರ್ ಹೋಗ್ಬೇಕಂದ್ರೆ ಅದೇ ಅದ್ಕೆ ಆದಂತ ಟ್ರೈನಿಂಗ್ ಆಗ್ಬೇಕು ಮತ್ತೆ ಅದು ಎಲ್ಲಕ್ಕೂ ನಿಲ್ಬೇಕು ಟ್ರೈನಿಂಗ್ ಆಗಿರ ಇನ್ನ ಮಾಡ್ತಿದ್ವಿ ಮೇಡಂ ಮುಂದೆ ಆಗ್ತಾ ಇರೋದ ಹೋಗ್ ಹೋದ್ರ ದೇವರ ಆಶೀರ್ವಾದದಿಂದ ಎಲ್ಲಕ್ಕೂ ರೆಡಿ ಮಾಡ್ತಿದ್ವಿ ಎಲ್ಲಕ್ಕೂ ದೇವರ ಆಶೀರ್ವಾದ ಒಂದೊಂದ್ ಬೇಕು ದಸರಿಗ್ ಏನಾರು ಹೋಗವನ ಇಲ್ಲ ಇಲ್ಲ ಮೊದಲ ಇದನ್ನ ನನಗೂ ಮೊದಲ್ನೇ ಅನುಭವ ಅದ್ ಮುಂದೆ ಹೋಗಬೇಕು ಇದ್ಕೂ ಮೊದಲನೇ ಅನುಭವ ಮಾಸ್ತಿಕ್ ಯ ಕನ್ನಡ ಬರುತ್ತೆ ಅಂತ ಹೇಳಿದ್ರಿ ಯಾವ ರೀತಿ ಕನ್ನಡ ಅರ್ಥ ಮಾಡ್ಕೋತಾನೆ ಅಂದ್ರೆ ಬಾ

ಅಂತ ಮನೆಗೆ ಹೋಗ್ತಿರುವಾಗ ಬೇರೆ ಗಾಡಿಯನ್ ಬಂದು ಉದ್ದು ಲೇಟ್ ಕಾಲ ಎಷ್ಟು ದಿನ ರೆಸ್ಟ್ ಮಾಡಿದ್ರಿ ಇತ್ತು ಮೇಡಮ್ ಒಂದು ಎಂಟು ಒಂಬತ್ತು ತಿಂಗಳು ರೆಸ್ಟ್ ಅಲ್ಲಿ ಎಂಟು ಒಂಬತ್ತು ತಿಂಗಳು ಆನೆ ಇನ್ನೊಬ್ರು ನನ್ನ ಜೊತೆಗೆ ಇರನ್ ಇದ್ದ ಅಂದ್ರೆ ಇನ್ನೊಬ್ಬರ ಜೊತೆ ಬಿಟ್ಟಿದೆ ಅದಾದ ಮೇಲೆ ನಾನು ಬಂದೆ ನಾನು ನನ್ನ ಬಿಟ್ಟೈತೆ ಒಂಬತ್ತು ಹತ್ತು ತಿಂಗಳಾಗ್ಬಿಡ್ತು ನಾನು ಕರೆದ್ರೆ ಅದು ಬರುತ್ತೋ ಬರಲ್ವ ನನ್ನ ಮರ್ತು ಅವಮಾನ ಆಗುತ್ತೇನೆ ಯಾರನ್ನೇ ನನ್ನ ಬಗ್ಗೆ ಏನು ತಿಳ್ಕೊಳ್ತಾರೋ ಅಂತ ಭಾಳ ಮನ್ಸಲ್ಲಿಗೆ ಬಂದಲ್ಲಾಯ್ತು ಏನೋ ಒಂದು ಪ್ರೀತಿಯಿಂದ ಒಂದು ನಂಬಿಕೆ ಇಟ್ಟು ಕರೆದೆ ನನ್ನ ಮ ನನ್ನ ಹತ್ರನೇ ಮುಖ ಕೊಟ್ಟು ನಿಂತ್ಕೊಳ್ತು ಆವಾಗ ನನ್ನ ಅಲ್ಲಿ ಕಣ್ಣಲ್ಲಿ ಕಣ್ಣೀರು ಬಂದಿದೆ ನನ್ನ ಮರ್ತಿಲ್ಲ ಒಂಬತ್ತು ತಿಂಗಳಾದಮೇಲೆ ನೀವು ನೋಡಿದಾಗ ಓಡ್ಬಂದ ಓಡಿ ಬಂತು ಮೇಡಮ್ ನಾನು ಕರೆತಕ್ಷಣೆ ಬಂತು ಆಗ ನನಗೆ ಮನುಷ್ಯನ ಮನುಷ್ಯನಿಗಿಂತ ಪ್ರಾಣಿ ಭಾಳ ನನ್ನ ಮನ್ ಕಾಲು ಕಾಲ್ ಬೇಗ ಕರ್ಕೊಂಡು ಹೋಗು ಬೇಗ ಕರ್ಕೊಂಡು ಹೋಗ ಕರ್ಕೊಂಡು ಬಾ ಈ ಕಡೆ ಒಂಬತ್ತು ತಿಂಗಳಿಗೆ ಅವನ ನೋಡೇ ಇರ್ಲಿಲ್ಲ ನೋಡೇ ಇರ್ಲಿಲ್ಲ ಬಂದ್ ಬಂದ್ ಹೋಗ್ತಿದೆ ಅಂದ್ರೆ ಹತ್ರಕ್ಕೆ ಹೋಗ್ತಿರಲಿಲ್ಲ ಕಾಲು ಬ್ಯಾಂಡೇಜ್ ಬ್ಯಾಂಡೇಜ್ ಹಾಕ್ಬಿಟ್ಟಿದೆ ನಮ್ಮ ಫಾರೆಸ್ಟ್ ಸಾಹೇಬರು ಬೇಡಪ್ಪಾ ನಿನ್ಗೆ ನೀನು ಕೆಲಸ ಮಾಡಿದ್ಯಾ ಇಲ್ಲ ಅಂತ ಹೇಳ್ತಿಲ್ಲ ಕೆಲಸ ಮಾಡಿದ ನೀನೇ ಪಳಗಿಸಿರಾನೆ ನಿನ್ನ ಕೇಳ್ಬಿಟ್ಟು ಬೇಕಾದ್ರೆ ಬೇರೆ ಕೊಡ್ತೀನಿ ತೊಂದ್ರೆ ಇಲ್ಲ ಇದು ಬೇಡ ನನಗೆ ಆಫೀಸ್ ಕೆಲಸ ಮಾಡೋ ಅದು ಇದು ಅಂತ ಹೇಳಿದ್ರು ಇಲ್ಲ ಸರ್ ಇದ್ರೆ ಮಾಡ್ತೀನಿ ಆಯ್ತು ನಿನ್ನಿಷ್ಟು ನೀವು ಮಾಡಪ್ಪ ಹುಷಾರಾಗಿ ನೀರು ಕೆರೆ ಬೇಡ ಹಂಗೆ ಅಂತ ಅವ್ರ ಪಾಪ ಸಿಕ್ಕಾಬಿಟ್ಟು ಸಪೋರ್ಟ್ ಮಾಡಿದ್ದಾರೆ ನಮ್ಗೆ ರಂಜನ್ ಸರ್ ಅದರಿಂದ ಇಷ್ಟಪಟ್ಟಾಯಿತು ಮತ್ತು ನಾನು ಇದನ್ನು ಎಷ್ಟು ಮಕ್ಕಳು ಥರ ನೋಡ್ತೀನಿ ಅಂದರೆ ಇದು ನನ್ನ ಯಾವುದೇ ಕಾಣಕ್ಕೂ ಒಂಥದ್ದು ತೊಂದರೆನೇ ಕೊಟ್ಟಿಲ್ಲ ಎಲ್ಲೂ ನನ್ನ ತಳ್ಳದಾಗಲಿ ಬಿಡಗದ ಏನು ಮಾಡಿಲ್ಲ ನನ್ನ ಇಷ್ಟು ದಿನ ಸಾಕೈತೆ ಅಂದರೆ ಅದ್ರ ಋಣ ನಾನು ಸತ್ರು ತಿರ್ಸೋಕ್ಕಾಗಲ್ಲ ನನಗೂ ಅದಕ್ಕೂ ಮಕ್ಳು ಥರ ನಮ್ಮ ಮನೇಲಿ ಒಬ್ಬರು ಹೆಂಗಿರ್ದರೆ ಹಂಗೆ ನಾನು ಎಲ್ಲಿಗೂ ಹೋದ್ರೂ ಅಷ್ಟೇ ಇದನ್ನು ಬೆಳಗ್ಗೆ ಸಾಯಂಕಾಲ ನೆನ್ಗಂಟೆ ಮುಲ್ಕಾಣತ ಮನೆಗೆ ಹೋದ್ರು ಅಷ್ಟೇ ಇದಿಲ್ಲ ಅಂದ್ರೆ ನಾನು ಇಲ್ಲ ನನಗೆ ಈ ಇದುವರೆದು ಅಂದ್ರೆ ನಾನು ಇರಲಿಲ್ಲ ಯಾವುದಾರು ಎಲ್ಲಾದರೂ ಆ ಕಡೆ ಕಡೆ ಹೋಗಿ ಆದ್ರೂ ನೀವು ಕೇಳಿದ್ಮೇಲೆ ಗೊತ್ತಾಗಿದ್ದು ನಂಗೆ ಹೇಳ್ತಿರಲಿಲ್ಲ ಆಕ್ಸಿಡೆಂಟ್ ಆದ್ಮೇಲೆ ಬೇರೆ ಕೆಲಸ ಎಲ್ಲ ಕೊಡ್ತೀನಿ ಮಾಡಿಲ್ಲ ನಾನು ಮಕ್ಕಳು ಥರ ಮಾಡಿದೀನಿ ನನಗೆ ಇದೆ ಬೇಕು ನಿಲ್ಬಾ ಆನೆ ಬತ್ತಿರೋಕ್ಕೆ ದಾರಿ ಬಿಡ್ತಾವೆ ಬಾಯ್ಗ ಬನ್ನಿ ಮೇಡಮ್ ನಿಜವಾಗ್ಲು ಅಬ್ಬಿ ಅವ್ರಿಗುನು ಈ ಒಂದು ಮಾಸ್ತಿಗೂ ಯಾವ ರೀತಿ ಒಂದ್ ಸಂಬಂಧ ಅಂತ ಮಾತೇ ಬರ್ತಾ ಇಲ್ಲ ಈಗ ಸಂಬಂಧಗಳಲ್ಲಿ ಯಾರೇ ಏನೇ ಆದ್ರೂನು ಈ ಸಂಬಂಧ ಅಂದಾಗ ತಿರ್ಗ್ಗೆ ನೋಡಲ್ಲ ಅಂತ ಒಂದು ಈಗ ಈಗಿನ ಕಾಲದಲ್ಲಿ ಸಂಬಂಧಗಳನ್ನ ಅದ್ ನೋಡ್ತೀವಿ ನೋಡ್ತಿವಿ ಅಂಥದ್ರಲ್ಲಿ ಈ ತರ ಒಂದ್ ಸಂಬಂಧನ ಅದು ಒಂದು ಆನೆಗೂ ಒಬ್ಬ ಮಾವತನಿಗೂ ಇರುವಂತಹ ಸಂಬಂಧ ಅದು ಜಾಸ್ತಿ ದಿನಾನು ಬರೀ ನಾಲ್ಕು ವರ್ಷದಲ್ಲಿ ನೋಡಿ ಅವ್ರು ಹೇಳ್ದಂಗೆ ಅವ್ರು ಏನ್ ಹೇಳ್ತಾರೆ ಅದನ್ನ ಅವ್ನು ಕೇಳ್ತಾನೆ ಮಾಡ್ತಾನೆ ಆಮೇಲೆ ಇಷ್ಟು ನೋವಾಗಿದೆ ಅಂತ ಅವ್ನು ಗೊತ್ತೋ ಏನೋ ನನಗಿಲ್ಲ ಅವ್ನು ಗೊತ್ತಾಗಿದೆ ಅನ್ಸುತ್ತೆ ಅದಕ್ಕೆ ಅವ್ರನ್ನ ತಳ್ಳಲ್ಲ ನೂಕಲ್ಲ ತುಂಬಾ ಒಂದು ಸೂಕ್ಷ್ಮ ಹೋಗ್ತಾನೆ ಕರ್ಕೊಂಬತ್ತಾನೆ ಇಯ್ಯಪ್ಪ ನಿಜವಾಗ್ಲೂ ಇದು ಮನುಷ್ಯರ ಕೈಲೂ ಸಾಧ್ಯ ಆಗಲ್ಲ ಅಣ್ಣ ನಿಜ ನಿಜವಾಗ್ಲು ನಿನ್ ದೊಡ್ಡ ಸಲಾಮ್ ನೀವು ಹೇಳ್ಕೊಳ್ಳಲ್ಲ ಕಷ್ಟ ಏನಾಯ್ತು ನೋಡಿದ್ಮೇಲೆ ಮರ್ತ ಬಿಡ್ತೀನಿ ಕರದೇ ನನಗೆ ಅವಮಾನ ಆಗುತ್ತೆ ಬರತ್ತೋ ಬರಲ್ವೋ ಅಂತ ಅನ್ನೋದೊಂದು ಕುರಿಗಿತ್ತು ಅದು ಯಾವ್ದೇ ತರ ಮಾಡ್ಲಿಲ್ಲ ಯಾವದೇ ತರ ತೊಂದರೆ ಆಗಿಲ್ಲ ಅದರಿಂದ ನನಗೆ ಒಳ್ಳೇದೇ ಆಗ್ತದೆ ಹೊರತು ಯಾವ್ದೇ ತರ ಕೆಟ್ಟದ್ದಂತೂ ಆಗಿಲ್ಲ ಅಷ್ಟೇ ಮಕ್ಕಳ ತರ ಇದುವರೆಗೂ ನನ್ನ ಅದು ಯಾವ್ದೇ ತರ ಏನು ತೊಂದರೆ ಮಾಡಿಲ್ಲ ನೋವು ಮಾಡಿಲ್ಲ ಏನೇ ಕಷ್ಟ ಇದ್ರು ಅದ್ ನೋಡಿದ್ರೆ ನನ್ಗೆ ಮರ್ತ ಬಾ ಯಾವ ತರ ಆಸೆ ಇದೆ ಅಣ್ಣ ನಿಮಗೆ ಇದ್ರ ಮೇಲೆ ಏನೇ ಆದ್ರೂ ದಸರಾಗ ಹೋಗ್ಲಿ ಬಿಡ್ಲಿ ಕಾರ್ಯಾಚರಣೆಗೆ ಹೋಗ್ಲಿ ಹೋಗದೆ ಇದ್ರು ಪರವಾಗಿಲ್ಲ ಮೇಡಮ್ ದಸರಾಗ ಹೋಗ್ಲಿ ನನ್ನ ಹತ್ರನೇ ಇರಲಿ ಇಲ್ಲೇ ದುಬಾರನೇ ಇರಲಿ ಕರ್ನಾಟಕದಲ್ಲಿ ಅಂತ ನನ್ನ ಆಸೆ ಏನೇ ಆಗ್ಲಿ ಅಂತ ಬಿಟ್ಕೊಡಲ್ಲ ಇದನ್ನ ಅವ್ನು ನನ್ನ ಹತ್ರನೇ ಇರ್ಬೇಕು ಅನ್ನೋದು ಅವರ ಒಂದು ವಿಲಾಷೆ ನೋಡಿ ಎಷ್ಟು ಜನರನ್ನ ಇದು ಸಾಯಿಸಿ ಹೇಳಿ ಇಬ್ರು ಕೊಂದಿದೆ ಅಂತ ಹೇಳ್ತಾರೆ ಅಂತ ಹೊಳೆಯಲ್ಲಿ ಇದನ್ನ ಸೆರೆ ಹಿಡಿಯಲಾಯ್ತು ಅವತ್ತಿಂದ ಇವರೇ ನೋಡ್ಕೋತಾರೆ ಬಳಸಿದಾರೆ ಅವ್ರ ಆಕ್ಸಿಡೆಂಟ್ ಆದ್ರೂ ಬಿಟ್ಟಿಲ್ಲ ಬಿಡಕ್ಕಾಗೋದಿಲ್ಲ ಮೇಡಮ್ ನಾನು ನಾನು ಹೇಳ್ತಿದ್ದೀನಿ ನನ್ನ ಸಾಹೇಬರುಗಳೆಲ್ಲ ಸಪೋರ್ಟ್ ಮಾಡಿದಾರೆ ನಮ್ಮ ರಂಜನ್ ಸರ್ ಅಂತೂ ನನಗೆ ಬಹಳ ಅವ್ರನ್ನ ನಾನು ಹೇಳಬಾರ್ದು ಹೇಳಿದ್ರೆ ಕಡಿಮೆ ಅವ್ರನ್ನ ಯಾವ್ದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ಮೇಡಮ್ ಅಷ್ಟೇ ನನಗೆ ಇದು ಮಾಡಿದ್ದಾರೆ ಯಾವ್ದೇ ಕಾರಣಕ್ಕೂ ನನಗೆ ಅವರು ಈ ತರ ನಡ್ಕೋ ಈ ತರ ಇರು ನೀನು ಯಾವ್ದೇ ರಿಸ್ಕ್ ತಗೋಬೇಡ ಲೈ ಪ್ರಸಿದ್ ತಗೋಡು ಸರ್ ನೋಡ್ಕೊಂಡು ಅಂತ ಅವ್ರೇನ ಧೈರ್ಯ ಕೊಟ್ಟರು ಅಂದರೆ ಅವ್ರು ಬೇಡಪ್ಪ ನಿನಗೆ ಬೇರೆ ಕೆಲಸ ಮಾಡೋ ನಿನ್ಗೆ ಆಗಲ್ಲ ನಿನ್ಗೆ ಇದು ಮಾಡೋಕ್ಕಾಗಲ್ಲ ಆನೆ ನಿಮ್ದು ನೀನು ಮಾಡಿರೋದು ಗೊತ್ತು ನೀ ಕಷ್ಟ ಬಿದ್ದು ಮಾಡಿದ್ಯಾ ಅಂದ್ರೆ ಯಾರೂ ಕೊಡಲ್ಲ ನಿನ್ನ ಕೇಳ್ಬಿಟ್ಟು ಕೊಡ್ತೀನಿ ಅಂತೆಲ್ಲ ಕಣ್ಣೀರು ಗೊತ್ತಿಲ್ಲಾಕಿದ್ದೀನಿ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಬಂದಾಗ ಹಾಸ್ಪಿಟಲ್ ಕಾಲು ಕಟ್ಟದಾಗ ನಾನು ನಾನೇ ಹೋಗ್ಬಿಡ್ತಲ್ಲ ನಾನೇ ಹೋಗ್ಬಿಡ್ತಲ್ಲ ಮನೆಯವರೆಲ್ಲ ಮದ್ದನಿಗೆ ಕಾಲು ಉಳ್ಕಲಿ ಆನೆ ಬೇಕಾರೆ ಇನ್ನೊಂದು ಸಿಗುತ್ತೆ ಹೇಳಿದ್ರೆ ನಾನು ಈಗಲೂ ಮಾತಾಡಿದ್ರು ಕಣ್ಣಲ್ಲಿ ಇರ್ಬಾರ್ದು ಏನು ಮಾಡೋಕ್ಕಾಗಲ್ಲ ಇದನ್ನ ಯಾವತ್ತು ಮರೆಯೋಕಾಗಲ್ಲ ಮೇಡಮ್ ಇದಕ್ಕಿಂತ ಮುಂದ್ ಮುಂಚೆ ಒಂದು ಆನೆ ಮಾಡಿದ್ದೀನಿ ನನಗೆ ಅದೊಂದು ಅಷ್ಟು ಇದಿಲ್ಲ ಇಲ್ಲ ಇಲ್ಲ ನಾನು ಮಕ್ಳ ತರ ಪೊಳಗಿಸಿ ಏನೋ ಗೊತ್ತಿಲ್ಲ ನನಗೂ ಅವನಿಗೂ ಒಂಥರ ಏನೋ ಒಂದು ಸಂಬಂಧ ಇರ್ಬೇಕು ಇದ್ರಲ್ಲಿ ಬಾ ಅಣ್ಣ ಈಗ ಸಾಮಾನ್ಯವಾಗಿ ಆನೆಗಳಿಗೆ ಸಲಾಮ್ ಅನ್ನೋದು ಕಲಿಸ್ತಾರೆ ನಿಮ್ಮದೇ ಆದ ಭಾಷೆಯಲ್ಲಿ ನೀವು ಕಲಿಸ್ತಾ ಹೋಗ್ತೀರಾ ನೀವು ಕನ್ನಡ ಯಾಕೆ ಕಲಿಸಿದ್ರಿ ಯಾಕೆ ಕನ್ನಡ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕಲಿಸ್ತಾ ಇದ್ರೆ ನಮ್ಗೊಂದು ಒಳ್ಳೇದು ಕಲಿಸ್ತೀರಿ ಅದು ಕನ್ನಡ ಕರ್ನಾಟಕ ಬಂದು ನಮ್ಮ ಕನ್ನಡ ಭಾಷೆ ನಮಗೆ ಒಂದು ಮರ್ಯಾದೆ ನಮ್ಮರ ಆಡಳಿತ ಭಾಷೆ ಅದನ್ನ ಕಲಿಸ್ತರೆ ನಮಗೆ ಒಂದು ಖುಷಿ ಉಳಿಸ್ಬೇಕು ಉಳಿಸ್ಬೇಕು ಕನ್ನಡ ಉಳಿದ್ರೆ ನಾವು ಉಳಿದಂಗೆ ಅದರಿಂದ ಕನ್ನಡ ಕಲಿಸ್ತೇವೆ ಆದಷ್ಟು ಕನ್ನಡನೇ ಅರ್ಥ ಮಾಡ್ಕೊಳ್ಳಿ. ಬೇರೆ ಆ ಭಾಷೆ ಇದೆ ಆದ್ರೂ ಅದು ಅದರಿಂದ ಇದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಳ್ಳಿ ಚೇಂಜಸ್ ಆಗಲಿ ಅಂತ ಮಾಡಿದೆ. ಈಗ ಕನ್ನಡದಲ್ಲಿ ನೀವು ಬೇರೆ ಇನ್ಯಾವ್ ಎಲ್ಲಾ ಮಾತ್ನ ಅರ್ಥ ಮತ್ತೆ ಚೇ ಚೇನ್ ಹಿಡ್ಕೊಂಡು ಬರ ಹಿಡ್ಕೊಳ್ತಿದೆ. ಚೇನ್ ಹಿಡಿಪ್ಪ ಮಾಸ್ತಿ. ಚೇನ್ ಹಿಡಿಪ್ಪ ಚೇನ್ ಕೊಂಬು ಹಾಕೋ ಅಂದ್ರೆ ಹಾಕೊಳ್ಳುತ್ತೆ. ಅದ್ರಲ್ಲಾ ಮಾಡುತ್ತೆ ಬಾ. ಕನ್ನಡದಲ್ಲಿ ಒಂದೆರಡು ಮಾಸ್ತಿ. ಬಾ ಇಕಡೆ ಬಾ ಸೈ. ಇಕಡೆ ಬಾ. ಬಾ. ಸರ ಸರ ಸರ. ಮಾತೆ ಬರಲಿ. ತಿನ್ನ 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 ತಿಂತೈತೆ ಅದು ನಿಮಿಷ 2 ನಿಮಿಷ ಬರುತ್ತೆ. ಮಾಸ್ತಿ.

ಹ್ಞೂ ಇಲ್ಲೋ ಆಯಿತು ಇಲ್ಲ ಹ್ಞೂ ಸಲಾಮ್ ಮಾಡಿ ಸಲಾಮ್ ಮಾಡು ಸಲಾಮ್ ಮಾಡು ಸಲಾಮ್ ಮಾಡು ಸಲಾಮ್ ಮಾಡಿ ಸಲಾಮ್ ಮಾಡಿ ಸಲಾಮ್ ಮಾಡಿ ಸಲಾಮ್ ಬಾ ನನ್ನ ಕಡೆ ಬಾ ನನ್ನ ಕಡೆ ಬಾ ಈ ಕಡೆ ಬಾ ಈ ಕಡೆ ಬಾ ನಿಲ್ಲು ಸಾಕು ಈ ಕಡೆ ಬಾ ಈ ಕಡೆ ಬಾ ಅರೆ ಇರೋ ಆನೆ ಏನು ಮಾಡಲ್ಲ ಅದು ಹರೇ ಸ ನಿಮ್ಮ ಸೈನ್ ಸಿಕ್ಕೊಂಡಿದ್ದೇನೋ ಸೈನ್ಸ್ ಸಿಕ್ಕಿರು ಇರ ಇರು ಅರೆ ಸರ್ ಸರ ಹಿತ್ರಿ ಸರ್ ಸರ್ ಅದಕ್ಕೆ ಬರ್ತಿಲ್ಲ ಅದು ಸರ್ ಸರ್ ಸರ್

ಎಲ್ಲ ಮಾಡ್ತಾ ಮಾಡ್ತಾ ನಮ್ಮ ಸಾಹೇಬ್ರುಗಳೆಲ್ಲ ಆಗಲ್ಲಪ್ಪ ನೀನು ಕಾಲ ತಕ್ಕಾಗಲ್ಲ ಇದಿನ್ನು ಬೆಳೆಯಾನೆ ನೀನು ಬೇರೆ ಕೆಲ್ಸಕ್ಕೆ ಹೋಗ್ಬಿಡು ಅರೆ ಕಳ್ಸಕ್ಕಾಗಲ್ಲ ಅಂತ ಹೇಳಿದ್ರು ನಾನು ಅಲ್ಲಿಂದ ನಾನೇ ಕಣ್ಣೀರಾಗ ಬಂದೆ ಕಾಲ ಆಗಲ್ಲ ಅಂತ ನಾನು ಮತ್ತೆ ಇಲ್ಲೊಬ್ರು ಹೇಳಿದ್ರು ಯಾರೋ ಒಬ್ರು ಇಲ್ಲ ನೀನೇ ಆನೆ ನೀನೇ ಮಾಡು ಸ್ವಲ್ಪ ಟೈಮ್ ತಗೊಳ ಹೇಳು ಟೈಮ್ ಕೊಡಾ ಹೇಳು ಅಂತ ಮತ್ತೆ ಅಲ್ಲಿಂದ ನಾನೇ ಸ್ಟಾರ್ಟ್ ಮಾಡಿದೆ ಕಷ್ಟ ಆದ್ರೂ ಸ್ಟಾರ್ಟ್ ಇವಾಗ ಇವಾಗ ಮಾಡದೆ ಅದ್ರಿಂದಾನೇ ನಾನು ಅದ್ರಿಂದ ನನ್ನ ಬುರ್ಸ್ತೀರಲ್ಲಿ ಹತ್ತಿರವ ಹತ್ತಿನಿರವ ಹತ್ತಿನಿ ಹತ್ತಿನಿರೋ ಹತ್ತಿನಿರವ್ ಕಲ್ಸಿದೀರ ಚೈನ್ ಹಿಡಿಯಪ್ಪ ಈಗ ಚೈನಾ ಮೈ ಮೇಲೆ ಚೈನ್ ಹಿಡಿಯುತ್ತೆ ಮತ್ತೆ ಚೈನ್ ಹಿಡಿಕಪ್ಪ ಅಂತಂದ್ರೆ ಹಿಡಿದು ಕೋಡ್ಗಾಕಪ್ಪ ಬಾಯ್ ಬೈಲಿ ಬೈಲಿ ನೋಡಿಗೆ ಎತ್ತೈತಿ ಎತ್ತು ಎತ್ತು ಕಾಲು ಎತ್ತು ಎದ್ದು ಎತ್ಲಾ ಅತ್ಲಾ ಬಿಡಿ ಆಯ್ತು ಬಿಡು ಕಾಲ್ ಬಿಡು ಕಾಲ್ ಬಿಡು ಬಿಡು ಅತ್ತಿನ ಬಿಡು ಹಾಂ ಎತ್ತು ಎತ್ತು ಎತ್ತಿ ಈಗ ಆಯ್ತು ಎತ್ತಾನೆ ಎತ್ತು ಎತ್ತವೆ ಎಯ್ತವ ಎತ್ತವೆ ದೇವರು ಮತ್ತೆ ಇದು ನನಗೆ ಒಂದೇ ಒಂದೇ ಮೇಡಮ್ ದೇವರು ಮತ್ತೆ ಇದೆಲ್ಲ ಒಂದೇ ನನಗೆ ಇಲ್ಲ ನಿಮ್ಮ ನೋಡಿದ್ರೆ ಗೊತ್ತಾಯ್ತು ಅಂದ್ರೆ ಅಂದರೆ ಯಾವ್ದು ಇದನ್ನ ಬಿಡಕಾಗಲ್ಲ ಅಷ್ಟು ಇದಾಯ್ತು ತೈ ಇಲ್ಲ ಸೈ ತೆಗೆದು ಕೊಂಬಿಗೆ ಹಾಕೋ ಅಂದರೆ ಹಾಕೋ ತನಕ ಬಳ್ತಿವಿ ಮೈಯಲ್ಲಿ ಇದೆಯಲ್ಲ ಅದರಿಂದ ಸ್ವಲ್ಪ ಹಿಂದೆ ಮುಂದೆ ನೋಡಿ ನಿಜಾಗ್ಲೂ ನಮ್ಗೆ ಭಾಳ ಖುಷಿ ಆಯಿತು ಮಾತ್ರ ಯಾಕೆ ಅಂತಂದರೆ ನಮ್ಮ ನಮ್ಮದೇ ಆದ ಭಾಷೆಯಲ್ಲಿ ಕಲಿಸ್ಬೇಕು ಅದ್ರಲ್ಲೂ ನೀವು ಕನ್ನಡನಾಗ ಕಲಿಸಿದೀರಲ್ಲ ಸಲಾಮ ಮಾಡಿ ಸಲಾಮ್ ಮಾಡಿ ಸಲಾಮ್ ಮಾಡು ಸಲಾಮ್ ಸಲಾಮ್ ತಲೆ ದಲಿದ್ರಿ ದಲಿದ್ರಿ ದಲೀ ಸಲ ಸಲಾಮ್ ಮಾಡಿ ಸಲಾಮ್ ಮಾಡಿ ಸಲಾಮ್ ಮಾಡು ಸಲಾಮ್ ಮಾಡು ಅಲ್ಲಿ ಹಿಂದೆ ಆನೆ ಹೋಗ್ರಿ ಸರ ಸಲೀ ದರಿದ್ರಿ ಸರ್ ದರೀ ಸರೀ ದರೀ ಮುಟ್ಟಿ ಬನ್ನಿ ಮೇಡಮ್ ಅರೆ ಎದ್ರು ಮುಟ್ಟಿ ಬನ್ನಿ ಇರೋ ಬನ್ನಿ ಬನ್ನಿ ಇದ್ರು ಬಿಡಿ ಸಲ ಮಾಡುದ ಮುಟ್ಟಿ ಮುಟ್ಟಿ ಮೇಡಮ್ ಎದುರು ಬಿಡಿ ಏನು ಹಾಂ ಯಾಕೆ ಬೇಗ ಕರ್ಕೊಂಡ್ ಹೋಗಿ ಇದು ಎಲ್ಲ ಮಾತಾಡಂಗಿದ್ರೆ ಎಷ್ಟು ಚೆನ್ನಾಗಿ ಮಾತಾಡಿದ್ರೆ ನನ್ನ ಚೆನ್ನಾಗಿ ಇನ್ನು ಚೆನ್ನಾಗಿ ಇನ್ನು ಚೆನ್ನಾಗಿ ನೋಡ್ಕೊಂಡಿರೋನು ಹ್ಮ್ ನಾನ್ ನೋಡ್ಕೊಳ್ತೀನಿ ಇದೀನಿ ಅಂತ ಹೇಳ್ತಿದ್ದು ಮಾತಾಡಿದ್ರೆ ನಿಲ್ಲಿಗ ನಿಲ್ಲು ನಿಲ್ಲು ಕನ್ನಡನ ಉಳಿಸೋದು ಬೆಳೆಸೋದು ಅಂತ ಅಂದರೆ ಈ ರೀತಿ ನಮ್ಮ ನಾವು ಸಾಕುವ ಪ್ರಾಣಿಗಳಿಗೂ ಕೂಡ ನಮ್ಮದೇ ಆದ ಮಾತುಗಳನ್ನ ಕಲಿಸ್ಬೇಕು ಕನ್ನಡನ ಅವಕ್ಕೆ ಅರ್ಥ ಮಾಡಿಸ್ಬೇಕು ಯಾರೇ ಬಂದು ಕನ್ನಡದಲ್ಲಿ ಏನಾದರೂ ಹೇಳಿದ್ರೆ ಅವ್ರು ಆಗಬೇಕು ಅಂತ ಇಂತಹ ಕೆಲವು ಮಾವುತರು ಕನ್ನಡದ ಬಗ್ಗೆ ಮುತುವರ್ಜಿನ ವಹಿಸಿ ಈ ಥರದೊಂದು ಒಂದು ರೀತಿಯಲ್ಲಿ ಕನ್ನಡ ಭಾಷೆನ ಕಳಿಸ್ ಕಲಿಸ್ತಾರೆ ಅದಕ್ಕೆ ಸಾಕ್ಷಿ ನಮ್ಮ ಮಾವುತ ಅಂತ ಹೇಳ್ಬೋದು ನಮ್ಮ ಮಾವುತ ಅಭಿ ಅವರು ಅಂತ ಹೇಳ್ಬೋದು ನಮ್ಮ ಮಾಸ್ತಿ ಅಂತ ಹೇಳ್ಬೋದು ಇಲ್ಲೋ ಅವ್ರ ಜೊತೆ ಹೋಗ್ಬೇಡ ಇಷ್ಟು ನಮ್ಮ ಮಾಸ್ತಿಯ ಕೆಲವೊಂದಷ್ಟು ಮಾಹಿತಿಗಳನ್ನ ಇವತ್ತು ಅಭಿ ಅವರು ಅವರ ಮತ್ತು ಮಾತಿಯ ಒಂದು ಸಂಬಂಧವನ್ನ ಬಿಚ್ಚಿ ಇವತ್ತು ನಿಮ್ಗೆ ಹೇಳಿದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ನೀವು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಕೂಡ ಧನ್ಯವಾದಗಳು ಅಣ್ಣ ಥ್ಯಾಂಕ್ ಯು ಎಲ್ಲ ನೀವು ಪ್ರತಿ ಸರಿ ಮಾತಾಡುವಾಗ ನಿಮ್ ಕಣ್ಣಲ್ಲಿ ನೀರು ತುಂಬಾ ನನಗೆ ಕೇಳಿದಾಗ ದುಃಖ ಯಾಕಂದ್ರೆ ಅದು ಇಲ್ಲ ಅಂದ್ರೆ ನಾನು ಇರಲ್ಲೇ ಆಗಲ್ಲ

ಮತ್ತೆ ದಸರಾ ಹೋಗುತ್ತ ಹೋದ್ರು ಆನೆ ಹೋಗದಿದ್ರು ನಮ್ಮ ಆನೆ ಮಾಸ್ತಿ ನಾನು ಅದ್ರ ಮೇಲೆ ಇದಾಯ್ತ ಪ್ರೀತಿ ಐದು ನಿಜವ್ರು ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ ಅಬೆಯವರೇ ನಿಜ ನಿಮ್ಮ ಮಾತಲ್ಲಿ ಪ್ರತಿ ಮಾತಲ್ಲೂ ನಮ್ಮ ನೀವು ಎಷ್ಟು ಅದ್ರನ್ನ ಪ್ರೀತಿಸ್ತೀರಾ ಎಷ್ಟು ಗೌರವಿಸ್ತೀರಾ ಅನ್ನೋದು ನಿಮ್ಮ ಮಾತಲ್ಲಿ ಎದ್ದು ಕಾಣಿಸುತ್ತೆ ದೇವರು ನಿಮ್ಮ ಅಷ್ಟೇ ಅಲ್ಲ ನಿಮಗೂ ಆರೋಗ್ಯನ ಕೊಡಲಿ ಆ ಹೆಸರನ್ನ ಕೊಡಲಿ ಹೌದು ಒಳ್ಳೇದು ಮಾಡಲಿ ಇವನು ದಸರಕ್ಕೂ ಹೋಗಲಿ ನಮ್ಮ ಅಭಿಮಾನಿ ಅರ್ಜುನ ಯಾವ ರೀತಿ ಹೆಸರನ್ನ ಪಡ್ಕೊಂಡಿದ್ದಾರೆ ಅದೇ ರೀತಿ ಇವನು ಪಡ್ಕೊಳ್ಳಿ ಈ ಸಮೀದನ್ನು ಹಾರೈಸ್ತೀನಿ ನಾನು ಅದನ್ನು ಥ್ಯಾಂಕ್ ಯು ಅಬೇವ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ மக்கள்